ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಮತ್ತೊಂದು ರೋಚಕ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ. U P Warriors versus Mumbai Indians. ಈ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮುಂಬೈ ತಂಡ ಎಷ್ಟು ಬಲಿಷ್ಠವಾಗಿದೆ. ಪಾಟೀಲ್, ಇವತ್ತಿನ ಮ್ಯಾಚ್ ಬಗ್ಗೆ ನೋಡ್ತಾ ಹೋಗುದಾದ್ರೆ ಮುಂಬೈ ತಂಡ ಬಲಿಷ್ಠ, ಸೋಲೆ ಇಲ್ಲ ಅಂತ ಹೇಳ್ಬೋದು.
ಹೌದೌದು, ಅವ್ರಿಗೆ
ಇವತ್ತು ಯು ಪಿ ವಾರಿಯರ್ಸ್ ಅವರಿಗೆ ಚಾಲೆಂಜ್ ಅನ್ನ ಕೊಡಬಹುದಾ?
ಯು ಪಿ ಒಂದು ತರ್ಟಿ ಪರ್ಸೆಂಟ್ ಕೊಡ್ಬೋದು ಅಂತ ಅನಿಸುತ್ತೆ.
ಹ್ಮ್
ಯಾಕಂದರೆ ಮುಂಬೈ ಇಂಡಿಯನ್ಸ್ ಈಗಿರುವಂಥ ಫಾರ್ಮ್ನ ನೋಡಿದರೆ ಕಳೆದ ಬಾರಿಯ ಫಾರ್ಮ್ ಎಲ್ಲಿ ಬಿಟ್ಟಿದ್ರು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಕಂಟಿನ್ಯೂ ಮಾಡ್ತಿದ್ದಾರೆ.
ಸೋಲೆ ಇಲ್ಲ, ಸೋಲೆ ಇಲ್ಲದ ಸರ್ದಾರಿಗಳು ಮುಂದೆ ಹೋಗ್ತಾ ಇದ್ದಾರೆ, ರಾಣಿಯರು ಮುಂದೆ ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಆ್ಯಸ್ ಅ ಕ್ಯಾಪ್ಟನ್ ಇದರಲ್ಲಿ ಫಾರ್ಮಲ್ಲಿದ್ದಾರೆ. ಎರಡೂ ಪಂದ್ಯದ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದವರೇ as a captain Harmanpreet Kaur.
hmm ಹ್ಮ್ ಖಂಡಿತ.
ಒಂದು ನೂರ ಒಂದು ರನ್ಗಳನ್ನು ಗಳಿಸಿದ್ದಾರೆ ಎರಡು ಮ್ಯಾಚ್ಗಳಲ್ಲಿ.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಬ್ಯಾಟಿಂಗ್ ತುಂಬಾ ಸ್ಟ್ರಾಂಗ್ ಆಗಿದೆ.
ಹ್ಮ್
ಯಾಸ್ತಿಕಾ ಭಾಟಿಯಾ ಫಾರ್ಮ್ನಲ್ಲಿದ್ದಾರೆ, ಬ್ರಂಟ್ ಮೂರು ವಿಕೆಟ್ನ ತಗೊಂಡಿದ್ದಾರೆ, ಆ್ಯಸ್ ಎ ಆಲ್ರೌಂಡರ್ ಪ್ರದರ್ಶನ ಇದೆ. ಅದ್ರ ಜೊತೆಗೆ ಅಮೆಲಿಯಾ ಕಾರ್ ನೋಡಿ ಐವತ್ತೈದು ರನ್ ಜೊತೆಗೆ ಮೂರು ವಿಕೆಟ್ ಸಾರಿ ಆರು ವಿಕೆಟ್ ತಗೊಂಡಿದ್ದಾರೆ ಎರಡೂ ಪಂದ್ಯಗಳಲ್ಲೂ ಕೂಡ.
ಹ್ಮ್ ಹ್ಮ್ ಹ್ಮ್
ನನಗನ್ಸಿದ ಮಟ್ಟಿಗೆ ಮುಂಬೈ ತಂಡ ಈ ಬಾರಿ ಆರ್ ಸಿ ಬಿಗೆ ಒಂದು ಫೈಟ್ ಕೊಡುವಂಥ ತಂಡ. ಆರ್ ಸಿ ಬಿ ಮತ್ತು ಮುಂಬೈ ಆ್ಯಸ್ ಎ ಫೈನಲ್ ಅಂತ ಹೋದರೆ ಖಂಡಿತವಾಗ್ಲೂ ನಾ ಈ ಎರಡು ತಂಡಗಳನ್ನು ನೋಡ್ತೀನಿ. ಬಾಲಿಂಗ್ ಕೂಡ ತುಂಬ ಚೆನ್ನಾಗಿದೆ. ನೀವು ಹೇಳಿದ್ರಿ ಕಾಂಪಿಟೇಷನ್ ಕೊಡ್ಬೋದಾ ಅಂತ.
ಹ್ಮ್ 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 ಹ್ಮ್
ಯು ಪಿಯ ಈಗಿನ ಫಾರ್ಮ್ನ ನೋಡಿದರೆ ತುಂಬ ಚೆನ್ನಾಗಿದ್ದಾರೆ. ಮತ್ತು ಇದರಲ್ಲಿ ಆಟಗಾರರು ಮೆಗಗ್ರ ಆಗಿರ್ಬೋದು, ಹ್ಯಾರಿಸ್ ನೋಡಿ ಎಂಥ ಆಟಗಾರ್ತಿ, ತುಂಬ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್
ಸೆಹರಾವತ್ ಒಳ್ಳೆ ಫಾರ್ಮಲ್ಲಿದ್ದಾರೆ. ಬಟ್ ಕಾಂಪಿಟೇಷನ್ ಅಂತ ಬಂದರೆ ಮುಂಬೈಗೆ ಒಂದು ಟಕ್ಕರ್ ಕೊಡ್ತಾರೆ ಅಂದರೆ ನನಗೇನು ಇಲ್ಲ ಅನಿಸುತ್ತೆ. ಮುಂಬೈ ಅಷ್ಟೊಂದು ಬಲಾಢ್ಯವಾಗಿ ಕಾಣಿಸ್ತಾ ಇದೆ ನನಗೆ.
ಹ್ಮ್ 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 ಹ್ಮ್
ಬಟ್ ಹೇಳೋಕ್ಕಾಗಲ್ಲ, ಕ್ರಿಕೆಟ್ನಲ್ಲಿ ಹೀಗೆ ಆಗತ್ತೆ ಅಂತ ಹೇಳಿ.
ಹ್ಮ್
ಅದರಲ್ಲೂ ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇಂಥದ್ದೇ ಪಿಚ್ ಇವರೇ ಗೆಲ್ತಾರೆ ಅನ್ನೋ ಹೇಳೋಕ್ಕಾಗಲ್ಲ. ತುಂಬ ಬ್ಯಾಟಿಂಗ್ ಪಿಚ್ಚು, ಚಿಕ್ಕ ಗ್ರೌಂಡ್ ಆಗಿರೋದ್ರಿಂದ ನನಗನ್ಸಿದ ಮಟ್ಟಿಗೆ ಒಂದು ಒಳ್ಳೆ ಕಾಂಪಿಟೇಷನ್ ಅಂತೂ ನಡೆದೇ ನಡೆಯುತ್ತೆ ಇದ್ರ ಎರಡರಲ್ಲಿ.
ಖಂಡಿತ ಖಂಡಿತ. ಹ್ಮ್ ಎಸ್ ಎಸ್ ಶ್ರೇಯಾ, ಇನ್ನೊಂದು ಕಡೆಯಲ್ಲಿ ಮೆನ್ಸ್ premier league ವಿಶ್ವದಾದ್ಯಂತ ಹೆಸರನ್ನ ಮಾಡ್ತು. ಇಷ್ಟರ ಮಟ್ಟಿಗೆ women's premier league ಕೂಡ ಹೆಸರು ಮಾಡುತ್ತೆ ಅಂತ ನೀವು ಅಂದುಕೊಂಡಿದ್ರ? ತುಂಬಾ ಯಶಸ್ಸಾಗಿ ಸಾಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ.
ಹ್ಮ್
ಯಾವಾಗಲೂ ಯೂತ್ಸ್ ಆಗಲಿ ಯಾರೇ ಆಗಲಿ ಎಲ್ಲರೂ ಅಷ್ಟೇ ತುಂಬ ಮೆನ್ಸ್ ಕ್ರಿಕೆಟ್ ನೋಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಮೆನ್ಸ್ ಕ್ರಿಕೆಟ್ ಬಗ್ಗೆ ತುಂಬ ಇದಿತ್ತು, ಏನೋ ಯುನೋ ಎಕ್ಸ್ಪೆಕ್ಟೇಷನ್ಸ್ ಆಗಲಿ, ಗೆಲ್ತಾರೆ ಅನ್ನೋ ಬಿಲೀವ್ ಆಗಲಿ ತುಂಬ ಇತ್ತು.
ಹ್ಮ್
ಬಟ್ ಮೆನ್ ಕ್ರಿಕೆಟ್ಗಿಂತ ಇವಾಗ ವುಮೆನ್ ಕ್ರಿಕೆಟ್ ನೋಡಿದ್ಮೇಲೆ ಇವ್ರ ಮೇಲೆ ತುಂಬ ಜನ ತುಂಬ ಇಷ್ಟಪಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವ್ರು ಆಡೋದಾಗಲಿ ಎಲ್ಲ ತುಂಬ ಇಷ್ಟ ಆಗ್ತಿದೆ ಜನಕ್ಕೆ.
ಎಸ್ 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 ಹ್ಮ್ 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 ಹ್ಮ್
ಸೊ ಗೆಲ್ತಾರೆ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಗೆಲ್ಲಿ, ನಮ್ಮ ಆಶಯ ಕೂಡ ಅದೇ.
ಯಾ ಯಾ ಯಾ
ಎಸ್ ಎಸ್ ಇವತ್ತು ಒಂದು ಎರಡು ಬಲಿಷ್ಠ ತಂಡಗಳು ಕಾದಾಡ್ತಾ ಇವೆ. ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಗಮನಿಸ್ತಾ ಹೋಗೋದಾದ್ರೆ ಮುಂಬೈ ತಂಡದ ಆಡುವ ಹನ್ನೊಂದರ ಬಳಗ ಹೇಗಿದೆ? ತುಂಬಾ ಬಲಿಷ್ಠವಾಗಿರುವಂತ ತಂಡ. ಈ ಲೀಗ್ನಲ್ಲಿ ಈ ಸೀಸನ್ ನಲ್ಲಿ ಒಂದು ಪಂದ್ಯವನ್ನು ಕೂಡ ಸೋತಿಲ್ಲ ಮುಂಬೈ ಅವರು. ಪಾಟೀಲ್, ಈ ಪ್ಲೇ ಪ್ಲೇಯಿಂಗ್ ಇಲೆವೆನ್ ಅನ್ನ ನೋಡ್ತಾ ಹೋಗೋದಾದ್ರೆ ನೀವೇನು ಹೇಳ್ತೀರಾ?
ಖಂಡಿತ ಮುಂಬೈ ಪ್ಲೇಯಿಂಗ್ ಎಲೆವೆನ್ ನೋಡಿದ್ರೆ ಎದುರಾಳಿ ಖಂಡಿತವಾಗ್ಲೂ ಭಯ ಬರೆಸೋ ಥರ ಇದೆ. ಆ್ಯಕ್ಚುಲಿ ಅದರಲ್ಲಿ ಮ್ಯಾಥ್ಯೂಸ್ ಕೂಡ ಫಾರ್ಮಲ್ಲಿ ಇಲ್ಲ.
ಹ್ಮ್
ಅದು ಅವರು ಕೂಡ ಫಾರ್ಮ್ನಲ್ಲಿ ಬ ಇವತ್ತೇನಾದರೂ ಬಂದುಬಿಟ್ರೆ ಅವರೇ ನೆಚ್ಚಿನ ಗೆಲ್ಲುವಂಥ ತಂಡ ಆಗಿಬಿಡುತ್ತೆ.
ಹ್ಮ್
ಅಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇದೆ. ಖಂಡಿತವಾಗ್ಲೂ ಹೆಲಿ ಮ್ಯಾಥ್ಯೂಸ್ ಓಪನಿಂಗ್ ಸ್ಲಾಟ್ನಲ್ಲಿ ನಿಮಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಅಸ್ತಿಕಾ ಬಾಟಿಯ ಒಂದು ಒಳ್ಳೆ ಇನ್ನಿಂಗ್ಸ್ನ ಕಟ್ಟಿದ್ರು, ಕಳೆದ ಬಾರಿ ಅರವತ್ನಾಲ್ಕು ರನ್ಗಳನ್ನು ಕೂಡ ಗಳಿಸಿದ್ರು.
ಹ್ಮ್
ನ್ಯಾಟ್ ಸಿಕ್ಕೋ ಸಿಕ್ವಾರ್ ಬ್ರಂಟ್ ನೋಡಿ ಒಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ, ಬಟ್ ಬಾಲಿಂಗ್ನಲ್ಲಿಯೂ ಕೂಡ ಒಂದು ಒಳ್ಳೆ ಪ್ರದರ್ಶನ, ಬ್ಯಾಟಿಂಗ್ನಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಆಗಿ ಕಂಡಿಲ್ಲ ಇನ್ನು ಮಟ್ಟ.
ಹ್ಮ್
ಹರ್ಮನ್ ಪ್ರೀತ್ ಕ್ರೋ ಅವರು ನೋಡಿ ಆ್ಯಸ್ ಎ ಕ್ಯಾಪ್ಟನ್ ಆಗಿ ಒಂದು ಒಳ್ಳೆ ಫಾರ್ಮ್ನಲ್ಲಿ ಇದ್ದಾರೆ, ಅದು ಆ ತಂಡಕ್ಕೆ ಪ್ಲಸ್ ಆಗಿರ್ಬೋದು. ಅಮೇಲಿಯಾ ಕೇರ್ ನೋಡಿ ಒಳ್ಳೆ ಬಾಲಿಂಗ್ ಬ್ಯಾಟಿಂಗ್, ಒಂದು ತಂಡದಲ್ಲಿ ಆಲ್ರೌಂಡರ್ ನೀವು ಏನಾದರೂ ಫಾರ್ಮಲ್ಲಿ ಇದ್ದರೆ ಆ ತಂಡ ಖಂಡಿತವಾಗ್ಲೂ ಟಾಪ್ ಒನ್ ಸ್ಥಾನದಲ್ಲಿರುತ್ತೆ ಅನ್ನೋದಕ್ಕೆ ಮುಂಬೈ ಇಂಡಿಯನ್ಸ್ ಖಂಡಿತವಾಗ್ಲೂ ಕಾರಣ ಆಗುತ್ತೆ.
ಹ್ಮ್
ಪೂಜಾ ವಸ್ತ್ರೇಕರ್, ಅಮ್ಜೋತ್ ಕೌರ್, ಎಸ್ ಸಜನಾ ಸಜನಾ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಕಳೆದ ಬಾರಿಯ ಕೊನೆಯ ಬಾಲ್ನಲ್ಲಿ ಸಿಕ್ಸರ್ನ ಹೊಡೆದು ತಂಡಕ್ಕೆ ಗೆಲುವನ್ನು ತಂದುಕೊಟ್ಟಿದ್ರು.
ಹ್ಮ್ ಹ್ಮ್
ಇನ್ನು ಇಸ್ಮಾಯಿಲ್ ನಾಲ್ಕು ವಿಕೆಟ್ ಕೂಡ ಇದುವರೆಗೂ ಕೂಡ ಪಡೆದಿದ್ದಾರೆ. ಕೀರ್ತನ ಆಗಿರ್ಬೋದು, ಆಮೇಲೆ ಇಶಾಕ್, ಈ ಹನ್ನೊಂದು ಆಟಗಾರ್ತಿಯರು ಖಂಡಿತವಾಗ್ಲೂ ಇವತ್ತು ಈ ಹನ್ನೊಂದರ ಬಳಗದಲ್ಲಿ ಇರ್ತಾರೆ. ಯಾಕೆಂದರೆ ಗೆಲುವಿನ ಓಟದಲ್ಲಿರುವಂಥ ತಂಡ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ಕೋತೀನಿ ನಾನು.
ಎಸ್ ಪಾಟೀಲ್, ನೀವು ಹೇಳ್ತಾ ಇದ್ರಿ ಮುಂಬೈ ವೆರಿ ಸ್ಟ್ರಾಂಗ್ ಟೀಮ್ ಅಂತ. ಪ್ಲೇಯಿಂಗ್ ಇಲೆವೆನ್ ಅನ್ನ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಸ್ಟ್ರಾಂಗ್ ಆಗಿದೆ.
ಹೌದು,
ಯು ಪಿ ಇನ್ನೂ ಖಾತೆಯನ್ನು ತೆರೆದಿಲ್ಲ, ಇವರೆದುರು ಖಾತೆಯನ್ನು ತೆರಬೇಕಾದಂತ ಅನಿವಾರ್ಯತೆ. ಹಾಗೆಯೇ ಯು ಪಿ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಗಮನಿಸ್ತಾ ಹೋಗುವುದಾದ್ರೆ ಖಾತೆ ತೆರೆದಿದ್ರು ಕೂಡ ಇಲ್ಲೂ ಕೂಡ ಬಲಿಷ್ಠವಾದಂತ ಆಟಗಾರರು ಇದ್ದಾರೆ. ಇವತ್ತು ಮುಂಬೈಗೆ ದೊಡ್ಡ ಮಟ್ಟದ ಸವಾಲನ್ನ ಇವ್ರು ಕೊಡ್ತಾರ ಪಾಟೀಲ್? ಈ play playing eleven U P Warriors play playing eleven ಬಗ್ಗೆ ನೋಡ್ತಾ ಹೋಗೋದಾದ್ರೆ
ಖಂಡಿತ Alyssa Healy as a captain ಆಗಿ ತಂಡವನ್ನು ಮುನ್ನಡೆಸ್ತಾರೆ, ಯಾವುದೇ ಡೌಟ್ ಇಲ್ಲ. ವೃಂದಾ ದಿನೇಶ್ ಒಂದು ಸ್ವಲ್ಪ ಸ್ಲೋ ಆಡ್ತಾ ಇದ್ದಾರೆ, ಒಂಥರ ಟೆಸ್ಟ್ ಆಡ್ತಾ ಇದ್ದೀನಿ, ಒನ್ ಡೇಗಿಂತನೂ ಸ್ಲೋ ಆಡ್ತಾ ಇದ್ದಾರೆ, ಒಂದು ಸ್ವಲ್ಪ ಅದನ್ನು ಬದಲಾಯಿಸ್ಕೊಳ್ಬೇಕು. ಇನ್ನು ಮೆಕಗ್ರಾತ್ ಒಳ್ಳೆ ಬ್ಯಾಟಿಂಗ್ ಸ್ಟ್ರೆಂತನ್ನು ಹೊಂದಿದ್ದಾರೆ. ಗ್ರೇಸ್ ಹ್ಯಾರಿಸ್ ಬಗ್ಗೆ ಗೊತ್ತಿತ್ತು, ಮೊದಲ ಪಂದ್ಯದಲ್ಲಿ ನೋಡಿ ಆರ್ ಸಿ ಬಿಗೆ ಒಂದು ಸ್ವಲ್ಪ ಕಂಟಕ ಆದವರು ಇವರೇ, ಒಂದು ಸ್ವಲ್ಪ ಇವರು ಇವತ್ತು ಚೆನ್ನಾಗಿ ಆಡಿದರೆ ಆ ತಂಡ ಕೈ ಹಿಡಿಯುತ್ತೆ. ಸೆಹರಾವತ್ ಕ ಮೊದಲ ಪಂದ್ಯದಲ್ಲೂ ಕೂಡ ಚೆನ್ನಾಗಿ ಆಡಿದರು, ಒಂದು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಇಲ್ಲಿಂದ ಬಿಟ್ಟರೆ ಯಾರೂ ಫಾರ್ಮ್ನಲ್ಲಿಲ್ಲ. ಇದೇ ಈ ತಂಡಕ್ಕೆ ಮೈನಸ್ ಆಗಿರ್ಬೋದು. ಕಿರಣ್ ನವಗೆರೆ ಆಗಿರ್ಬೋದು, ಪೂನಂ ಕೆಮ್ನಾರ್ ಆಗಿರ್ಬೋದು, ದೀಪ್ತಿ ಶರ್ಮಾ, ಸೋಫಿ ಎಕ್ಲಿಸ್ಟೈನ್, ಆಮೇಲೆ ರಾಜೇಶ್ವರಿ ಗಾಯಕ್ವಾಡ್, ಗೆಹಾರ್ ಸುಲ್ತಾನ್, ಈ ಹನ್ನೊಂದರ ಬಳಗ ಖಂಡಿತವಾಗ್ಲೂ ಇವತ್ತು ಹಣ ಆಡೇ ಆಡುತ್ತೆ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಈ ಹನ್ನೊಂದರ ಬಳಗದಲ್ಲಿ ಒಂದಿಬ್ಬರು ಆಡ್ತಾ ಇದ್ದಾರೆ, ಅದನ್ನು ಬಿಟ್ಟರೆ ಬೇರೆಯವ್ರು ಯಾರೂ ಕೂಡ ಫಾರ್ಮ್ನಲ್ಲಿ ಇಲ್ಲದೆ ಇರೋದೇ ಕಂಟಿನ್ಯೂ ಎರಡು ಸೋಲಿಗೆ ಕಾರಣ ಅಂತ ನಾನು ಅನ್ಕೋತೀನಿ ಸಂಪತ್ತಿಲ್ಲಿ.
ಹ್ಮ್ ಎಸ್, ಯು ಪಿ ತಂಡವನ್ನು ಕೂಡ ಗಮನಿಸ್ತಾ ಇದ್ವಿ ಪಾಟೀಲ್. ಒಂದ್ ಕಡೆಯಲ್ಲಿ ಬಲಿಷ್ಠವಾದಂತಹ ಪ್ಲೇಯರ್ಸ್ ಇದ್ರು ಕೂಡ ಅಲ್ಲಿ ಕೆಲವೊಂದಿಷ್ಟು ಕೊರತೆಗಳು ಎದ್ದು ಕಾಣ್ತಾ ಇದೆ.
ಹೌದು ಹೌದು ಹೌದು
ಆದ್ರೆ ಮುಂಬೈ ತಂಡದ ವಿರುದ್ಧ ಇವರು ಒಂದಷ್ಟು ಪ್ಲಾನ್ ಮಾಡಿಕೊಂಡು ಇವತ್ತು ಕಣಕ್ಕಿಳಿಬೇಕಾಗಿರುವಂತ ಅನಿವಾರ್ಯತೆ ಇದೆ.
ಹ್ಞೂ
ಹಾಗೇನೆ ಇವತ್ತಿನ ಪಂದ್ಯದ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಪಾಟೀಲ್, ಇವತ್ತು ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗಿರಬಹುದು ಆಗುತ್ತೆ. ಹಾಗೇನೆ ಪಿಚ್ ರಿಪೋರ್ಟ್ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಪಾಟೀಲ್.
ಖಂಡಿತ ಬೆಂಗಳೂರು ಅಂತಂದರೆ ನೀವು ಟಾಸ್ ಗೆದ್ದರೆ ಕಣ್ಣು ಮುಚ್ಚಿ ಫೀಲ್ಡಿಂಗ್ನ ತೊಗೊಳ್ತಾರೆ ಎಲ್ಲರೂ ಕೂಡ.
ಹ್ಮ್ ಹ್ಮ್
ಈಗ ನಾವು ಐದು ಪಂದ್ಯ ಆಗಿದೆ, ಎಲ್ಲರೂ ಕೂಡ ಫೀಲ್ಡಿಂಗ್ನೇ ತೊಗೊಂಡಿದ್ದಾರೆ.
ಹ್ಮ್
ಐದು ಪಂದ್ಯಗಳಲ್ಲಿ ನೋಡಿ ಎಲ್ಲರೂ ಕೂಡ ಎಲ್ಲ ನಾಲ್ಕು ಪಂದ್ಯಗಳಲ್ಲಿ ನಾವು ಚೇಸಿಂಗಲ್ಲಿ ವಿನ್ ಆಗಿದ್ದೀವಿ, ಒಂದು ಫಸ್ಟ್ ಬ್ಯಾಟಿಂಗ್, ಅದು ಕೂಡ ನಮ್ಮ ಆರ್ ಸಿ ಬಿ ಅವರೇ ವಿನ್ ಆಗಿರೋದು ಫಸ್ಟ್ ಬ್ಯಾಟಿಂಗಲ್ಲಿ.
ಹ್ಮ್
ಬೆಂಗಳೂರು ತಂಡ ಅಂದ ತಕ್ಷಣವೇ ಪಿಚ್ ಅಂದ ತಕ್ಷಣ ಒನ್ ಸೆವೆಂಟಿ ಒನ್ ಏಯ್ಟಿ ಅಂತೂ ನಾವು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ. ಅಷ್ಟು ಈಸಿ ಪಿಚ್ ಇರುತ್ತೆ, ಫ್ಲಾಟ್ ಪಿಚ್ಚು, ಆಮೇಲೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಇಬ್ಬನಿ ಬೀಳುವಂಥ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಅದೇ ಕಾರಣಕ್ಕಾಗಿ ಸೆಕೆಂಡ್ ಬ್ಯಾಟಿಂಗ್ ತೆಗೆದುಕೊಳ್ಳೋಕೆ ಜಾ ಜಾಸ್ತಿ ಇಷ್ಟಪಡ್ತೀವಿ. ಬಟ್ ನೀವು one forty one thirty one ಫಿಫ್ಟಿ ಹೊಡೆದ್ರು ಕೂಡ ಸೆಕೆಂಡ್ ಆಡುವಂಥ ತಂಡಕ್ಕೆ ಭಾಳ ಅನುಕೂಲ, ಈಸಿಯಾಗಿ ಗೆಲ್ಬಹುದು ಅನ್ನುವಂಥದ್ದು.
ಹ್ಮ್
ಇದು ಒಂದು ಪಿಚ್ ರಿಪೋರ್ಟು. ಮಳೆ ಬರುವಂಥ ಯಾವುದೇ ಸಾಧ್ಯತೆ ಇಲ್ಲ. ಇನ್ನು ಹೆಡ್ ಟು ಹೆಡ್ ಎರಡು ತಂಡಗಳಿಗೆ ಕಂಪೇರ್ ಮಾಡಿದರೆ ಇದುವರೆಗೂ ಕೂಡ ಕಳೆದ ಸೀಸನ್ನಲ್ಲಿ ಹೋಲಿಸ್ಕೊಂಡು ಮತ್ತು ಈ ಸೀಸನ್ನಲ್ಲಿ ಹೋಲಿಸ್ಕೊಂಡ್ರೆ ಮೂರು ಮ್ಯಾಚ್ ಆಡಿದಾವೆ.
ಹ್ಮ್ ಹ್ಮ್
ಎರಡರಲ್ಲಿ ಮುಂಬೈ ಗೆದ್ದಿದ್ರೆ ಒಂದು ಯು ಪಿ ಗೆದ್ದಿದೆ.
ಹ್ಮ್
ಈ ಒಂದು ಪಿಚ್ನಲ್ಲಿ ಹೇಳೋದಾದ್ರೆ ಹೈಯೆಸ್ಟ್ ಸ್ಕೋರ್ ಇದುವರೆಗೂ ನೂರ ಎಪ್ಪತ್ತ್ಮೂರು ಮುಂಬೈ ಹೊಡೆದಿತ್ತು.
ಹ್ಮ್
ಇನ್ನು ಲೋಯೆಸ್ಟು ನಿನ್ನೆನೇ ನೂರ ಏಳು. ಅದನ್ನು ಬಿಟ್ಟರೆ ಬೇರೆ ಇದಿಲ್ಲ.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಇವತ್ತೇನಾದರೂ ಟಾಸ್ ಯಾವುದೇ ತಂಡ ಗೆದ್ದರೂ ಕೂಡ ಸೆಕೆಂಡ್ ಬ್ಯಾಟಿಂಗ್ ಬ್ಯಾಟಿಂಗ್ ತಗೊಳುತ್ತೆ.
ಹ್ಮ್ ಎಸ್, you U P ಅವರು ಖಾತೆ ತೆರಿಬೇಕಾದಂತ ಅನಿವಾರ್ಯತೆಯಲ್ಲಿ ಇದ್ದಾರೆ ಪಾಟೀಲ್.
ಖಂಡಿತ ಇದ್ದಾರೆ. ಹ್ಮ್
ಹಾಗೇನೆ ಬಲಿಷ್ಠ ಮುಂಬೈ ವಿರುದ್ಧ ಕಣಕ್ ಇಳಿಬೇಕಾದ್ರೆ ಇವ್ರು ಯಾವ ಪ್ಲಾನ್ಗಳನ್ನ ಹಾಕೊಳ್ಬೇಕು ಅಂತೇಳಿ?
ಹ್ಮ್ ಒಂದು ಮುಂಬೈ ಏನಾದರೂ ಮೊದಲು ಬ್ಯಾಟ್ ಬಿದ್ದರೆ ಮ್ಯಾಥ್ಯೂಸ್ನ ಬೇಗ ವಿಕೆಟ್ ತೆಗಿಬೇಕು.
ಹ್ಮ್
ಅದರ ಜೊತೆಗೆ ಬಾಟಿಯಾ ಮತ್ತು ಹರ್ಮನ್ ಪ್ರೀತ್ ಕೌರ್ ಈ ಮೂರು ವಿಕೆಟ್ ಟಾರ್ಗೆಟ್.
ಹ್ಮ್ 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 ಹ್ಮ್
ಇವ್ರನ್ನ ಬೇಗ ಕಟ್ಟಿ ಹಾಕಿದರೆ ತಂಡವನ್ನು ಒಂದು ಒನ್ ಫಾರ್ಟಿ ಒನ್ ಫಿಫ್ಟಿ ಒಳಗಡೆ ಕಟ್ಟಿ ಹಾಕಬೇಕು.
ಹ್ಮ್
ಇವ್ರು ಒಬ್ಬರಲ್ಲಿ ಒಬ್ಬರು ಯಾರಾದರೂ ನಿಂತ್ಕೊಂಡ್ರು ಕೂಡ ಆ ತಂಡದ ಸ್ಕೋರ ಅಜಗಜಾಂತರ ವ್ಯತ್ಯಾಸ ಆಗಿಬಿಡುತ್ತೆ ಅವ್ರಿಗೂ ಇವ್ರಿಗೂ ಕೂಡ.
ಹ್ಮ್
ಇದು ಎದುರಾಳಿ ತಂಡವನ್ನು ಕಟ್ಟಿ ಹಾಕಬೇಕು. ಬಾಲಿಂಗ್ ಏನು ಅಷ್ಟು ಸ್ಟ್ರಾಂಗ್ ಆಗಿ ಏನಿಲ್ಲ, ಈಸಿಯಾಗಿ ನಾವು ಕೂಡ ಹ್ಯಾಂಡಲ್ ಮಾಡ್ಬೋದು, ಅಷ್ಟರಲ್ಲೇ ಇದೆ.
ಹ್ಮ್ ಹ್ಮ್
ಯಾರು ಕೂಡ ಅಷ್ಟರ ಮಟ್ಟಿಗೆ ಇನ್ನೂ ಮಟ್ಟ ಫಾರ್ಮ್ ಬಂದಿಲ್ಲ.
ಹ್ಮ್
ಆಮೇಲೆ ಕೇರ್ನ ಒಂದು ಸ್ವಲ್ಪ ರನ್ ಅವರು ಒಂದು ಸ್ವಲ್ಪ ಬಾಲಲ್ಲಿ ಬಾಲ್ ಒಂದು ನಾಲ್ಕು ಓವರಲ್ಲಿ ಇಪ್ಪತ್ತೈದು ಮೂವತ್ತು ಬಂದರೂ ಸಾಕು, ಬೇರೆಯವ್ರನ್ನ ನಾವು ಟಾರ್ಗೆಟ್ ಮಾಡ್ಬೋದು. ಬಟ್ ಯು ಪಿ ತಂಡದಲ್ಲೇ ಮೈನಸ್ಗಳು ಜಾಸ್ತಿ ಇದಾವೆ, ಅದನ್ನು ನಾವು ಪ್ಲಸ್ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಆರಂಭದಲ್ಲಿ ವೃಂದಾ ದಿನೇಶ್ ಒಂದು ಸ್ವಲ್ಪ ವೇಗವಾಗಿ ರನ್ ಕಲೆ ಹಾಕೋದ್ರ ಕಡೆಗೆ ಜಾಸ್ತಿ ಗಮನ ಕೊಡಬೇಕು. ನೀವು ಮೊದಲು ಎರಡು ಮೂರು ಓವರಲ್ಲಿ ನೀವು ಐದು ರನ್ನು ಹತ್ತು ರನ್ನು ಇಟ್ಕೊಂಡ್ರೆ ಬಿಗ್ ಸ್ಕೋರ್ ಬರೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿ ನೀವೇನಾದರೂ ಚೇಂಜಸ್ ಆಗುತ್ತಾ ಇಲ್ಲ ಅಂದರೆ ಅಲಿಸಾ ಹಿಲಿ ಜೊತೆಗೆ ಮೆಕಗ್ರಾತ್ ಇವ್ರನ್ನ ಓಪನಿಂಗ್ ಸ್ಲಾಟ್ನಲ್ಲಿ ಇಡೋದಕ್ಕೆ ಪ್ರಯತ್ನ ಪಡ್ತಾರೆ ನೋಡಬೇಕು.
ಹ್ಮ್
ಅದನ್ನು ಬಿಟ್ಟರೆ ಗ್ರೇಸ್ ಹ್ಯಾರಿಸು ಎಸ್ ರಾವತ್ ಅವರ ಆಟವನ್ನು ಆಡಿದ್ರು ಓಕೆ. ಆಸ್ ಅ ಫಿನಿಷರ್ ಆಗಿ ನವಗಿರೆ ಇವ್ರನ್ನ ಬೇ ಹಾಂ ನವಗಿರೆ ಇಲ್ಲಿ ವೃಂದಾ ದಿನೇಶ್ ಅವ್ರ ಬದಲಾಗಿ ನವಗಿರಿ ಅವ್ರನ್ನ ಓಪನಿಂಗ್ ಸ್ಲಾಟ್ನಲ್ಲಿ ಹಾಕಿದ್ರು ಒಳ್ಳೆಯದು.
ಹ್ಮ್
ಕಳೆದ ಬಾರಿ ಅವರು ಕೂಡ ತುಂಬ ಚೆನ್ನಾಗಿ ಆಡಿದ್ರು.
ಹ್ಮ್
ಬೌಲಿಂಗ್ನಲ್ಲಿ ಅಷ್ಟೊಂದು ಪ್ರಭಾವಿ ಯಾರೂ ಆಗಿಲ್ಲ. ಸೋಫಿ ಆಗಿರ್ಬೋದು, ರಾಜೇಶ್ವರಿ ಎರಡೆರಡು ವಿಕೆಟ್ ತೊಗೊಂಡಿದ್ದಾರೆ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಮ್ ಹ್ಮ್
ಬೌಲಿಂಗ್ನಲ್ಲಿ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಆದರೆ ಈ ತಂಡ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ಬೋದು ಮುಂಬೈ ವಿರುದ್ಧವಾಗಿ.
ಹ್ಮ್ ಎಸ್ ಎಸ್ ಪಾಟೀಲ್. ಹಾ ಶ್ರೇಯ, ಹಾಗೇನೆ ಇವತ್ತಿನ ಮ್ಯಾಚ್ ಬಗ್ಗೆ ಯು ಪಿ ಹಾಗೇನೆ ಮುಂಬೈ, ನಿಮ್ಮ ಫೇವ್ರೆಟ್ ತಂಡ ಯಾವುದು, ಯಾರು ಗೆಲ್ಬಹುದು ಇವತ್ತು?
ಮುಂಬೈ ಗೆಲ್ಬೋದು ಅನ್ಕೊತೀನಿ.
ಎಸ್,
ಸೊ ಯಾ,
ಯಾಕೆ ಗೆಲ್ ಗೆಲ್ಲುತ್ತೆ? ಸತತವಾಗಿ ಎರಡು ಪಂದ್ಯವನ್ನ ಅವರೇ ಗೆದ್ದಿದ್ದಾರೆ, ಇವತ್ತು ಕೂಡ ಅವ್ರು ಗೆಲ್ತಾರೆ ಅನ್ನುವಂಥದ್ದು ನಿಮ್ಮ ಹೋಪಾ?
ಹೌದು.
ಎಸ್ ಪಾಟೀಲ್, ಗಮನಿಸ್ತಾ ಇದ್ರಿ, ನಿಮ್ಮ ಹೋಪ್ ಪ್ರಕಾರ ಇವತ್ತು ಯಾರು ಗೆಲ್ಬಹುದು?
ಹ್ಞೂ ಇಲ್ಲ, ನನಗನ್ಸಿದ ಮಟ್ಟಿಗೂ ಮುಂಬೈ ಇಂಡಿಯನ್ಸ್. ಯಾಕಂದರೆ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ, ಆಮೇಲೆ ತುಂಬ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಇದೆ, ಬೌಲಿಂಗ್ನಲ್ಲೂ ಕೂಡ ಹಿಡಿತ ಖಂಡಿತವಾಗ್ಲೂ ಇದೆ.
ಹ್ಮ್ ಹ್ಮ್ ಹ್ಮ್
ಆ್ಯಸ್ ಅ ಕ್ಯಾಪ್ಟನ್ ಆಗಿ ಬೌಲರ್ಗಳನ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ, ಮತ್ತು ಫೀಲ್ಡಿಂಗ್ ಅಟ್ಯಾಕ್ ಏನಿದೆ, ಕೌಂಟರ್ ಅಟ್ಯಾಕು ತುಂಬ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಎದುರಾಳಿಯನ್ನು ಬೇಗ ಕಟ್ಟಿ ಹಾಕ್ತಾರೆ. ಅಕಸ್ಮಾತಾಗಿ ನೀವು ಯು ಪಿ ಮೊದಲು ಬ್ಯಾಟಿಂಗ್ ಬಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇವ್ರನ್ನ ನೂರ ನಲ್ವತ್ತು ನೂರ ಐವತ್ತರ ಒಳಗಡೆ ಕಟ್ಟಿ ಹಾಕ್ತಾರೆ.
ಹ್ಮ್
ಅಷ್ಟೊಂದು ಮಟ್ಟಿಗೆ ಸ್ಟ್ರಾಂಗ್ ಆಗಿದ್ದಾರೆ.
ಹ್ಮ್
ಮತ್ತು ಅವರು ಹದಿನಾಲ್ಕು ಓವರಲ್ಲಿ ಮ್ಯಾಚ್ ಮುಗಿತಾರೆ. ಇವ್ರದ್ದೇನಾದರೂ ಮುಂಬೈ ಬ್ಯಾಟಿಂಗ್ ಬಿದ್ದರೆ ಒನ್ ಸೆವೆಂಟಿ ಪ್ಲಸ್ ಮೇಲೆ ರನ್ ಹೋಗುತ್ತೆ. ಯು ಪಿ ಅವ್ರನ್ನ ಈಸಿಯಾಗಿ ಕಟ್ಟಿ ಹಾಕುವಂಥ ಪ್ರಯತ್ನ ಪಡ್ತಾರೆ. ಬಟ್ ಹ್ಯಾರಿಸ್ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಭರವಸೆ ಇದೆ. ಅವ್ರೇನಾದರೂ ದೊಡ್ಡ ಇನ್ನಿಂಗ್ಸ್ನ ಕಟ್ಟಿದ್ರೆ ಮುಂಬೈಗೆ ಒಂದು ಮಾರ್ಕ್ ಆಗ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ಮುಂಬೈ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗುತ್ತೆ ಅಂತ ಅನ್ಕೋತೀನಿ.
Yes, thank you Patil, thank you Shreya. ಇಷ್ಟೊತ್ತು ನಮ್ಮ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ಹಾಗೇನೆ ಕ್ರಿಕೆಟ್ ಬಗ್ಗೆ ಮಾತನಾಡಿದ್ರಿ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇರುವಂಥದ್ದು Mumbai Indians versus U P Warriors. ಯಾರು ಗೆಲ್ತಾರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿ ನಡೆಯಲಿರುವಂತಹ ಈ ಹೈ ವೋಲ್ಟೇಜ್ ಮ್ಯಾಚ್ನಲ್ಲಿ ಯಾರು ಗೆಲ್ತಾರೆ ಅಂತೇಳಿ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.